ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ನಮ್ಮನ್ನು ಗುರುತಿಸಿ ಸಮಾಜದ ಏಳಿಗೆಗೆ ದುಡಿತಾರೆ ಅಂತ ಗೊತ್ತಿದ್ದು ಅವರು ನನ್ನ ಮಾಚಿದೇವರ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅಧ್ಯಕ್ಷರನ್ನಾಗಿ ಮಾಡಿರೋದು ಏನು, ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಒಳಿತಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನು ಮಾಡಿದ್ದಾರೆ. ಹಾಗಾಗಿ ನನ್ನ ಮೇಲೆ ಮಡಿವಾಳರು ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾವು ಏನಾದರೂ ಮಾಡಬೇಕು ಅನ್ನೋದು ಒಂದು ಕಲ್ಪನೆ ಮಾಡಿಕೊಂಡು ನಾನು ಈ ನಾಳೆ 31ನೇ ತಾರೀಕು ಬೆಂಗಳೂರಲ್ಲಿ ನಮ್ಮದು ಮಡಿವಾಳ ಮಾಚಿದೇವರ ನಿಗಮದ ಒಂದು ಆಫೀಸು ಉದ್ಘಾಟನೆ ಮಾಡ್ತಾಯಿದ್ದೀರಿ ದೇವರಾಜ ಅರಸು ಭವನದಲ್ಲಿ. ಅಲ್ಲಿ ಮಾಡಿದ್ಮೇಲೆ ನಮ್ಮದು ಕಾರ್ಯ ಚಟುವಟಿಕೆಗಳು ಸ್ಟಾರ್ಟ್ ಮಾಡ್ತೀವಿ. ಈಗೇನೋ ನಮಗೆ ನಿಗಮ ಆಗಿದೆ, ನಾವೇ ನಿಗಮ ಮಾಡಿಸಿದ್ದು. ನಿಗಮ ಮಾಡಿಸಿ ಸುಮಾರು ಒಂದು 6-7 ವರ್ಷ ಆಗಿದೆ. ಆದಮೇಲೆ ಒಂದು ಒಬ್ಬರೇ ಒಬ್ಬರು ನಿಗಮದ ಅಧ್ಯಕ್ಷರು ಆಗಿ 3 ತಿಂಗಳಿದ್ದರು ಅಷ್ಟೇ. ಮತ್ತೆ ಅಲ್ಲಿ ಏನು ಚಟುವಟಿಕೆಗಳಾಗದೆ ನಿಂತೋಯ್ತು. ಹಂಗಾಗಿ ಈ ವರ್ಷ ನಮ್ಮ ಮಡಿವಾಳರ ನಿಗಮ ಏನಾಗಿದೆ, ಅದಕ್ಕೆ ಒಂದು 33 ಕೋಟಿ ಅನುದಾನ ಸರ್ಕಾರ ಬಿಡುಗಡೆ ಮಾಡಿದೆ. ಅದನ್ನು ಫಲಾನುಭವಿಗಳನ್ನ ಗುರುತಿಸಿ ಏನು ನಮಗೆ ಕಟ್ಟ ಕಡೆ ಮಡಿವಾಳರು ಏನಿರ್ತಾರೆ ಅವ್ರಿಗೆ ತಲುಪಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈಗೇನೋ MLA ಅವರು ಕಮಿಟಿ ಮಾಡಿದ್ದಾರೆ. ಅದು ಅಧ್ಯಕ್ಷತೆಯಲ್ಲಿ ಅವರು ಕಳಿಸ್ತಾರೆ. ಅದನ್ನು ನಾವು ಅದನ್ನು ಬೋರ್ಡಲ್ಲಿಟ್ಟು ಅದನ್ನು ವೆರಿಫಿಕೇಷನ್ ಮಾಡಿ ಅದು ಸರಿಯಾಗಿದೆಯಾ ಇಲ್ವಾ, ಯಾಕೆಂದರೆ ನಮಗೆ ಪೂರ್ಣ ಮಾಹಿತಿ ಇಡೀ ರಾಜ್ಯದ ಎಲ್ಲ ತಾಲೂಕುಗಳಿಂದ ಎಲ್ಲ ಮಡಿವಾಳರಿಗೂ ಗೊತ್ತಿರೋದ್ರಿಂದ ಗೊತ್ತಾಗುತ್ತೆ ನನಗೆ. ಈ ದೊಡ್ಡಬಳ್ಳಾಪುರದಲ್ಲಿ ಕೊಟ್ಟಿದ್ದಾರೆ ಇಂಥವ್ರಿಗೆ ಅಂತಂತಂದರೆ ಉಳ್ಳೋರಿಗೆ ಕೊಟ್ಟರೆ ಆಮೇಲೆ ಯಾರು ಈ ಶಾಸಕರು ಹಿಂಬಾಲಕರು ಇರ್ತಾರೋ ಅವ್ರಿಗೆ ಕೊಟ್ಬಿಡ್ತಾರೆ ಕೆಲವು ಸರಿ. ಅವಾಗ ಏನಾಗುತ್ತೆ, ಪಾಪ ಕಟ್ಟ ಕಡೆ ಮಡಿವಾಳರಿಗೆ ತಲುಪ್ತಾ ಇರೋಲ್ಲ. ಹಂಗಾಗಿ ಅವ್ರು ತಲುಪಿಸ್ಬೇಕು ಅನ್ನೋದೇ ಒಂದೇ ಕಾರಣಕ್ಕೆ ನಾವು ಇದನ್ನೆಲ್ಲ ಈಗ ಏನು ಆಕ್ಷನ್ ಪ್ಲಾನು ಬೇರೆ ಮಾಡಿಬಿಟ್ಟಿದ್ದಾರೆ. ಆಕ್ಷನ್ ಪ್ಲಾನ್ ಆಗೋಗಿದೆ ನಮ್ಗೆ ಬರೋಷ್ಟು. ಆ ಆ್ಯಕ್ಷನ್ ಪ್ಲಾನು ಈಗ ಅದನ್ನು ಏನು ನಾವು ಮಾಡಿಫೈ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಆಕ್ಷನ್ ಪ್ಲಾನಿಗೆ ನಾವು ನಮ್ಮದೇ ಆದ ಈಗ ನೇರ ಸಾಲ ಇದೆ, ಮತ್ತು ಅರಿವು ಯೋಜನೆ ಅಂತಂದರೆ ಮಕ್ಕಳಿಗೆ ಕಾಲೇಜ್ ಇದು ಎಜುಕೇಷನ್ ಮಾಡೋದಕ್ಕೆ, ಒಂದು ಇಂಜಿನಿಯರಿಂಗ್ ಮಾಡೋದಕ್ಕೆ ಪ್ರತಿ ವರ್ಷ ಒಂದೊಂದು ಲಕ್ಷ ಕೊಡ್ತೀವಿ. ಮತ್ತು ಈ ಅರಿವು ಯೋಜನೆ ಅದು ಗಂಗಾ ಕಲ್ಯಾಣ ಇದೆ. ಯಾರು 2 ಎಕರೆ ಜಮೀನಿರೋಂಥವ್ರಿಗೆ ಗಂಗಾ ಕಲ್ಯಾಣ ಇದೆ. ಮತ್ತು ನೇರ ಸಾಲ, ಈಗ ನೇರ ಸಾಲ ಏನು ಮಾಡಿದ್ದಾರೆ, 1 ಲಕ್ಷ ರೂಪಾಯಿ ಮಾಡಿಬಿಟ್ಟಿದ್ದಾರೆ. 20,000 ಸಬ್ಸಿಡಿ ಅದರಲ್ಲಿ, ಇನ್ನು 80,000 ಬ್ಯಾಂಕ್ ಅವ್ರಿಗೆ ಕೊಡೋದು. ಅದು ನೇರವಾಗಿ ಅವ್ರ ಬ್ಯಾಂಕ್ ಖಾತೆಗೆ ಸಬ್ಸಿಡಿ ಕೊಡ್ತೀವಿ ನಾವು.
ಆಗ ಬ್ಯಾಂಕಲ್ಲಿ ಲೋನ್ ಕಳಿಸ್ತೀವಿ, ಹಿಂಗೆ ಶಾಂಕ್ಷನ್ ಆಗಿದೆ ಅಂತ. ನೀವು ಯಾವ ಬ್ಯಾಂಕ್ ಹೇಳ್ತೀರೋ ಆ ಬ್ಯಾಂಕಿಗೆ ಕಳಿಸ್ತೀವಿ, ಅಲ್ಲಿ ತೊಗೊಬೇಕು. ಈಗೇನಾಗಿದೆ, ಕೆಲವರೆಲ್ಲ ನಮಗೆ ಇಲ್ಲೇನೋ ನಮ್ಗೆ ಒತ್ತಡ ಅಲ್ಲ, ಉತ್ತರ ಕರ್ನಾಟಕ ಕಡೆ ಈಗ ನಮಗೆ ಒತ್ತಡ ಜಾಸ್ತಿ ಆಗಿದೆ. ಏನಂದರೆ ಅಲ್ಲಿ ಒಂದು 50,000 ಕೊಟ್ಟರೆ ಒಂದು ಅಂಗಡಿ ಮಾಡ್ಕೊಳ್ತಾರೆ. ಇಲ್ಲಿ 50,000 ಕೊಟ್ಟರೆ ಅಂಗಡಿ ಆಗಲ್ಲ ಇಲ್ಲಿ. ಅಲ್ಲಿ ಏನಾಗಿದೆ, ಒಂದು ಐರನ್ ಬಾಕ್ಸು, ಒಂದು ಟೇಬಲ್ಲು, ಒಂದು ಪೆಟ್ಟಿ ಅಂಗಡಿ, 20,000 ಕೊಟ್ಟರೆ ಪೆಟ್ಟಿ ಅಂಗಡಿ, ಆ ಥರ ಆ ಕಡೆ ಭಾಗದಲ್ಲಿ ಮಾಡಿರ್ತಾರೆ. ಇಲ್ಲಿ ಹಂಗಾಗಲ್ಲ. ಇಲ್ಲೆಲ್ಲ ಅಂಗಡಿಗಳು ಇಲ್ಲಿ ಅದಕ್ಕೆ ಇದಕ್ಕೆ 1 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಬೇಕಾದರೆ ಅದು 2 ಲಕ್ಷನೂ ತೊಗೊಬೋದು, 3 ಲಕ್ಷನೂ ತೊಗೊಬೋದು, 5 ಲಕ್ಷದವರೆಗೂ ತೊಗೊಬೋದು. 5 ಲಕ್ಷ ತೊಗೊಂಡ್ರೆ 1 ಲಕ್ಷ ಸಬ್ಸಿಡಿ ಇರ್ತದೆ. 1 ಲಕ್ಷ ತೊಗೊಂಡ್ರೆ 20,000 ಸಬ್ಸಿಡಿ ಇರುತ್ತೆ. ಅದಕ್ಕೆ ಅವು ಯಾರ್ಯಾರು ಈಗ ಆನ್ಲೈನಲ್ಲಿ ಹಾಕಿರ್ತೀರಿ, ಅವ್ರು ಅದರಲ್ಲಿ MLA ಅವರು ಅದು ಇಷ್ಟು ಜನ ಅಂತೇಳಿ ಮಾಡ್ತಾರೆ. ಅದು ನಮ್ಮ ಕಮಿಟಿಗೆ ಬರುತ್ತೆ. ಕಮಿಟಿಗೆ ಬಂದಾಗ ನಾವು ಅದನ್ನು ಇಟ್ಟು ನಾವು ಅವಾಗ ಕೇಳ್ತೀರಿ, ದೊಡ್ಡಬಳ್ಳಾಪುರದಲ್ಲಿ ಏನು ಇಂಥದ್ದು ಇದೆ, ಬಡವರು ಇದ್ದಾರಾ ಇಲ್ವಾ ಅಂತ ಅದನ್ನು ನೋಡ್ತೀವಿ ನಾವು. ಇದ್ದರೆ ಓಕೆ, ಅದನ್ನೇ ನಾವು ಕಂಟಿನ್ಯೂ ಮಾಡ್ತೀವಿ. ನಮಗೂ ಈಗ ನಾವು ಇನ್ನೂ ಒಬ್ರಿಗೆ ಒಬ್ರಿಗೆ ತಪ್ಪು ಹೋಗಿದ್ರೆ ಎಕ್ಸ್ಟ್ರಾ ನಾವು ಕೊಡ್ತೀವಿ. ಕೊಟ್ಟು ಅದನ್ನು ಮಾಡಿಸಿ ಏನು ನಮಗೆ ಏನು ಒಂದು ಯೋಜನೆ ಇದೆ ಅಂದರೆ ಮುಂದಿನ ದಿನಗಳಲ್ಲಿ ಮಕ್ಕಳ ಎಜುಕೇಷನ್ಗೋಸ್ಕರ ಏನೇನು ಮಾಡಬೇಕೋ ಅದನ್ನು ಮಾತ್ರ ಮಾಡೋದಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಆಕ್ಷನ್ ಪ್ಲಾನಿಂಗ್. ಯಾಕೆಂದರೆ ವಿದ್ಯಾಭ್ಯಾಸಿಗಳಿಗೆ ತುಂಬ ತೊಂದರೆ ಆಗಿದೆ. ಉತ್ತರ ಕರ್ನಾಟಕದಲ್ಲಿ 10,000 ಫೀಸ್ ಕಟ್ಟೋಕ್ಕೂ ಶಕ್ತಿ ಇಲ್ಲ ಅಂಥ ಮಕ್ಕಳಿದ್ದಾರೆ. ಅದಕ್ಕೆ ನಾವು ಈಗ ಏನು ಸಂಘದಿಂದ ಕೊಟ್ಕೊಂಡು ಓದಿಸ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆಕ್ಷನ್ ಪ್ಲಾನ್ ಎಲ್ಲ ಚೇಂಜ್ ಮಾಡಿ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡಬೇಕು. ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಮುಂದೆ ಬರಬೇಕು, ಸಾಮಾಜಿಕವಾಗಿ ಆರ್ಥಿಕವಾಗಿ ಮೇಲೆ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಇದನ್ನು ನಿಗಮದಲ್ಲಿ ನಾವು ಕೆಲವು ಮಾರ್ಪಾಡುಗಳು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಮಾಡಿ ಸಮಗ್ರವಾಗಿ ಎಲ್ಲ ಚಿಂತಕರನ್ನ ಒಂದು ಕಡೆ ಕರೆದು ಯಾವ ಥರ ಮಾಡಿದ್ರೆ ಒಳ್ಳೆಯದು ಅದನ್ನೆಲ್ಲ ಮಾಡಿಸಿ ನೆಕ್ಸ್ಟ್ ಆಕ್ಷನ್ ಪ್ಲಾನ್ ಮಾಡ್ತೀವಿ. ಈಗ ಆಲ್ರೆಡಿ ಆಗೋಗಿದೆ ಆಕ್ಷನ್ ಪ್ಲಾನ್. ಹಾಗೆ ಇರೋದರಿಂದ ನಾವು ಈಗ ದೊಡ್ಡಬಳ್ಳಾಪುರದಲ್ಲೂ ಎಷ್ಟು ಫಲಾನುಭವಿಗಳು ಅಂತ ಇಲ್ಲಿ ಡಿಸ್ಟ್ರಿಕ್ಟ್ ಆಫೀಸರ್ ಅಲ್ಲಿ ನಮ್ಮವರೊಬ್ಬರು ಇದ್ದಾರೆ ನಿಗಮದಲ್ಲಿ, ಅವರು ಹೇಳ್ತಾರೆ, ಅವ್ನು ಕರೆಸಿ ನಾವು ಮಾತಾಡೋ. ಆ್ಯಕ್ಚುಲಿ ನಾನು ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು ಅವ್ರಿಗೆ ಪ್ರೋಟೋಕಾಲ್ ಕೊಡಬೇಕು ಬೆಳಗ್ಗೆ ಟೂ ಡೇಸ್ ಬಿಫೋರ್. ಅವರು ಆಯ್ತು ಸರ್, ಇವತ್ತು ನಾನು ಬೇರೆ ಕಡೆ ಹೋಗಿದ್ದೀನಿ, ನಮ್ಮ MLA meeting ಇದೆ, ಎಲ್ಲ ಬೇರೆ ಕಡೆ ಬರ್ತೀನಿ ಅಂತ ಹೇಳಿದರು. ಹಿಂಗಾಗಿ ಇದು ನಮ್ಮ ನಿಗಮಕ್ಕೆ ಬಂದಂಥ ಸವಲತ್ತುಗಳು. ಇನ್ನು ಶ್ರೀಶಕ್ತಿ, ಈಗ ಶ್ರೀಶಕ್ತಿ ಗುಂಪುಗಳಿಗೆ ನಾವು ಫಸ್ಟು ಹೋದ ವರ್ಷ ಅಲ್ಲ, ಅದು ಹಿಂದಿನ ವರ್ಷ ಏನಾಗಿತ್ತು, ಶ್ರೀಶಕ್ತಿ ಗುಂಪಿಗೆ 3.5 ಲಕ್ಷ ಲೋನ್ ಕೊಟ್ಟರೆ 1.5 ಲಕ್ಷ ಸಬ್ಸಿಡಿ, 2 ಲಕ್ಷ ಲೋನು 4% ಇಂಟ್ರೆಸ್ಟ್ ಅಂತ ಮಾಡಿದ್ವಿ. ಅದು ತೆಗೆದುಬಿಟ್ಟಿದ್ದಾರೆ ಇವರು, ಯಾಕೆಂದರೆ ಯಾರು ಕಟ್ಟಿಲ್ಲ ಅಂತ. ಆದರೆ ಟೋಟಲ್ಲು ಅವಾಗ ತಿಗಳರಿಗೆ, ನಮಗೆ, ಸವಿತಾ ಸಮಾಜ ಮತ್ತು ಅಲ್ಮಾರಿನ 4 ಸಮಾಜಗಳಿಗೆ ಫಸ್ಟ್ ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಫಸ್ಟ್ ಆಗಿದ್ದಾಗ 10 ಕೋಟಿ, ಸೆಕೆಂಡ್ ಸರಿ ಆಗಿದ್ದಾಗ 20 ಕೋಟಿ, ಅದಾದಮೇಲೆ 25 ಕೋಟಿ ಕೊಟ್ಟರು. ಅದನ್ನು ಶ್ರೀಶಕ್ತಿ ಗುಂಪುಗಳಿಗೆ 3.5 ಲಕ್ಷ, 3.5 ಲಕ್ಷ ಹಂಗೆ 9 ಕೋಟಿ ಕೊಡಿಸಿದ್ದೆ ನಾನು. ಅದರಲ್ಲಿ ನೀವು ನಂಬ್ತೀರ ಬಿಡ್ತೀರೋ, ಎಲ್ಲ ಜಾತಿಗಳಿಗಿನ್ನ ನಮ್ಮವರು 70% ಕಟ್ಬಿಟ್ಟಿದ್ದಾರೆ ಮಹಿಳೆಯರು. ಅದು ನಮಗೆ ಮಹಿಳೆಯರು ಕಟ್ತಾ ಇದ್ದಾರೆ ಅಂತ ಗೊತ್ತು. ಅದು ಬೇರೆಯವ್ರು ಕಟ್ಟಿಲ್ಲ. ಅದಕ್ಕೆ ಅದನ್ನು ಸ್ಕೀಮ್ ಸರಿ ಇಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ ಎಲ್ಲ ಟೋಟಲ್ ಓವರ್ ಆಲ್ ಮಾಡಿ. ನಾವು ನೆಕ್ಸ್ಟು ಅದು ಸ್ಕೀಮ್ನು ತರಬೇಕು ಅಂತ ಅಂದ್ಕೊಂಡಿದ್ವಿ. ಶ್ರೀಶಕ್ತಿ ಗುಂಪುಗಳಿಗೆ ಈಗ ನಾವು ನೇರವಾಗಿ ಸಾಲ ಕೊಟ್ಟರೆ ಅವರು ಸಬ್ಸಿಡಿ ಅವರು ಎಲ್ಲರೂ ಹಂಚ್ಕೊಂಡು ಅದು ಟೋಟಲ್ ಅಮೌಂಟ್ ಕಟ್ತಾರೆ. ಅದಕ್ಕೆ ಶ್ರೀಶಕ್ತಿ ಗುಂಪಿಗೆ ಕೊಡಬೇಕು. ನೇರ ಸಾಲ ಏನು 5 ಲಕ್ಷ ಹಾಕಿ ಕೊಡುತ್ತೀರಿ, ಅದಕ್ಕೆ 1 ಲಕ್ಷ ಸಬ್ಸಿಡಿ ಕೊಟ್ಟರೆ ಎಲ್ಲರಿಗೂ ಹಂಚ್ಕೊಳ್ತಾರೆ. ಹಂಗಾಗಿ ನೇರ ಸಾಲ ಇನ್ಮೇಲೆ ನಾವು ಹೆಣ್ಮಕ್ಳಿಗೆ ಕೊಡಬೇಕು ಡೈರೆಕ್ಟಾಗಿ ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ತಾಲೂಕು ಅಧ್ಯಕ್ಷರುಗಳು ಎಲ್ಲ ಒಬ್ಬೊಬ್ಬರು ಎಲ್ಲರೂ ಮಾಡ್ಕೊತಾ ಇದ್ದಾರೆ. ಈಗ ರಾಜ್ಯ ಸಂಘದಲ್ಲಿ ಮಾನ್ಯತೆ ಕೊಟ್ಟಿದ್ದೀವಿ. ರಾಜ್ಯ ಸಂಘದಲ್ಲಿ ಮಾನ್ಯತೆ ಕೊಟ್ಟಿರುವಂಥದ್ದು ಗೌರವಾಧ್ಯಕ್ಷರು ರಾಜ್ಕುಮಾರು, ಅಧ್ಯಕ್ಷರು ಶಂಕರಪ್ಪ, ಉಪಾಧ್ಯಕ್ಷರು ನರಸಿಂಹಮೂರ್ತಿ, ಪ್ರಧಾನ ಕಾರ್ಯದರ್ಶಿ ರಘುಕುಮಾರು, ಜಂಟಿ ಕಾರ್ಯದರ್ಶಿ ಶಿವಕುಮಾರು, ಕಾರ್ಯಾಧ್ಯಕ್ಷರು ಈಶ್ವರಪ್ಪ, ಆಮೇಲೆ ಖಜಾಂಚಿ ಬಾಲಾಜಿ, ಸಹ ಕಾರ್ಯದರ್ಶಿ ಆನಂದ್ ಎಚ್, ಸಂಘಟನಾ ಕಾರ್ಯದರ್ಶಿ ವೀರಾಂಜನಿ ಮತ್ತು ಕೃಷ್ಣಪ್ಪ, ಸಲಹೆಗಾರರು ರಾಜಣ್ಣ, ಮತ್ತು ಇದು ತೂಬಗೆರೆ ನಿರ್ದೇಶಕರು ದೇವರಾಜು, ಮತ್ತು ದುರ್ಗೇಶು, ರವಿಕುಮಾರ್, ಹಿರಿಯ ಮುಖಂಡರು ಸಂಜೀವಪ್ಪ, ಬಸಪ್ಪ. ಮತ್ತು ಇದೇ ಫೈನಲ್ ಅಲ್ಲ, ಇನ್ನೂ ಸೇರ್ಸೋದು ಇದ್ದರೆ ನಮಗೆ ಸಂಘಟನೆ ಮುಖ್ಯ. ಹಂಗಾಗಿ ಇದನ್ನು ನಮ್ಮ ಎಲ್ಲರ ಹತ್ರ ಚರ್ಚೆ ಮಾಡಿ ಮಾಡಿಫೈ ಮಾಡೋಣ ಅಂತ ಹೇಳಿ ಇದು ಅಧಿಕೃತವಾಗಿ ನಾವು ಇವ್ರಿಗೆ ಮಾನ್ಯತೆ ಕೊಟ್ಟಿರ್ತೀವಿ. ಹಂಗಾಗಿ ನೀವೆಲ್ಲ ಇದು ಪತ್ರಿಕಾಗೋಷ್ಠಿಯಲ್ಲಿ ಘೋಷಣೆ ಮಾಡ್ತೀವಿ. ನಾನು ನಮ್ಮ ಸಮಾಜ ಎಲ್ಲ ಪ್ರಮುಖರು ಬಂದಿದ್ದಾರೆ ಅವ್ರನ್ನ.
ಇರುಳು ಶ್ರಮಿಸಿ ಒಂದು ಪ್ರತಿ ಕಟ್ಟ ಕಡೆಯ ಮಡಿವಾಳ ಬಂಧುಗಳ ಮನೆಗೆ ಸಮಾಂತರವಾಗಿ ರಾಜ್ಯದ ನಾನಾ ಮೂಲೆ.